ಮಾಡಿದ್ದಾರೆ. ನಾನು ಎರಡೇ ವಿಷಯ ಹೇಳ್ಬೇಕಾಗಿರೋದು, ಒಂದು thank you, ಇನ್ನೊಂದು ಸಾರಿ. ಎಲ್ಲ ಮೀಡಿಯಾದವ್ರಿಗೆ ಮತ್ತೆ ಎಲ್ಲ ಫ್ಯಾನ್ಸ್ಗೂ thank you. Starting ಇಂದ ಇಲ್ಲಿವರೆಗೂ ಇಷ್ಟು ಸಪೋರ್ಟ್ ಮಾಡಿದ್ದೀರಾ. ಯಾವಾಗಲೂ ಬೀಯಿಂಗ್ ಎನ್ ಔಟ್ಸೈಡರ್ ಎಲ್ಲೋ ಏನೋ ಮಿಸ್ಸಿಂಗ್ ಆಗಿದೆ ಅಂತ ಅನ್ನಿಸ್ತಿತ್ತು. ಬಟ್ ಪ್ರತಿಯೊಬ್ರು ನೀವು ಸಿಕ್ಕಿದಾಗ welcome ಮಾಡೋ ರೀತಿಯಾಗ್ಲಿ, ಮಾತಾಡೋ ರೀತಿಯಾಗ್ಲಿ ತುಂಬಾ ವೆಲ್ಕಮಿಂಗ್ ಅನ್ಸುತ್ತೆ. ಅಂಡ್ ಒಂದು ಓಪನ್ ಹಾರ್ಟ್ಲಿ ಒಬ್ರು ಇಂಡಸ್ಟ್ರಿಗೆ ಬರ್ತಿದೆ ಅನ್ನೋ ತರ ನೀವು welcome ಮಾಡ್ತೀರಾ, ತುಂಬಾ ಖುಷಿ ಆಗುತ್ತೆ. ಅಂಡ್ ಸಾರಿ ಯಾಕೆ ಅಂತಂದ್ರೆ ಪ್ರತಿಯೊಬ್ರು ಫ್ಯಾನ್ಸ್ ಆಗಿ ಅಥವಾ ನನ್ನ ಫ್ಯಾಮಿಲಿ ಅಂತ ಏನ್ ಕರಿತೀನಿ, ಈ ಸಿನಿಮಾಗೆ ತುಂಬಾ ಪೇಷನ್ಸ್ ಇಂದ ವೇಟ್ ಮಾಡ್ತಿದ್ರಿ, ತುಂಬಾ ಗ್ಯಾಪ್ ಆಗಿದೆ. I know, but ಆ ವೇಟ್ ಏನಿದೆ ಅದು ವರ್ತ್ ಆಗಿರುತ್ತೆ. ಸರ್ ಆಲ್ರೆಡಿ ರೀಸನ್ಸ್ ಏನು ಅಂತ ಹೇಳಿದ್ದಾರೆ. ಬಟ್ ಫೈನಲ್ ಔಟ್ಪುಟ್ ನೀವು ಸ್ಕ್ರೀನ್ ಅಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಇಷ್ಟ ದಿನ ನನ್ನ ಎಷ್ಟೋ ಪ್ರೀತಿ ಮಾಡ್ತಿದ್ರು ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಅದಕ್ಕೆ ಏನೇನ್ ಮಾಡ್ಬೇಕು, ನನ್ನ 100% ಅಲ್ಲ, ನಾನು ಅದಕ್ಕಿಂತ ಮೀರಿ ಇದಕ್ಕೋಸ್ಕರ ಒಂದು ಎಫರ್ಟ್ ಹಾಕಿದ್ದೀನಿ. ಅಂಡ್ ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ thank you and once again sorry.
Kiran, ಇವಾಗ ಬೇರೆ ಬೇರೆ ಗೆಟಪ್ಗಳಲ್ಲಿ ಎಫರ್ಟ್ಸ್ಗಳು ಕಾಣ್ತಾ ಇದೆ. ಎಷ್ಟು ಗೆಟಪ್ಪಲ್ಲಿ ಇರ್ತೀರಾ, ಯಾವ ರೀತಿ ನಿಮ್ಮನ್ನು ಪೋರ್ಟ್ರೇ ಮಾಡ್ತೀರಾ ಡೈರೆಕ್ಟ್?
Sir, getup in the sense, ಒಬ್ಬ ಮನುಷ್ಯ ಏಜ್ ಆಗ್ತಾ ಆಗ್ತಾ ಅವನಲ್ಲಿ ಒಂದು ಬದಲಾವಣೆ ಹೇಗಾಗುತ್ತೆ, ಕೆಲವು ಸಲ ನಿಮ್ ಸುತ್ತಮುತ್ತ ನಡೆಯುವಂತ ಸಿಚುವೇಶನ್ ನಿಮ್ಗೆ ಚೇಂಜ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ನೀವು ಕಾಲೇಜಲ್ಲಿ ತುಂಬಾ ರೆಡಿಯಾಗಿ ತುಂಬಾ ಸ್ಟೈಲಿಶ್ ಆಗಿರ್ತೀರಾ, ಸಡನ್ಲಿ ಕೆಲ್ಸಕ್ಕೆಲ್ಲ ಹೋದ ತಕ್ಷಣ ನಿಮ್ಗೆ ಅದೆಲ್ಲ ಇಂಟ್ರೆಸ್ಟ್ ಹೊರಟೋಗುತ್ತೆ ಅಂಡ್ ನಾರ್ಮಲ್ ಆಗಿರಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ಆ ರೀತಿಯಲ್ಲಿ ಒಂದಷ್ಟು ಚೇಂಜಸ್ ಇದೆ. ಅಂಡ್ ನನ್ನ ಪ್ರಕಾರ ಎರಡು ಚೇಂಜಸ್ ಇದೆ. ಸೊ ನಿಮ್ಗೆ ಎರಡು ಏಜ್ ಡಿಫ್ರೆನ್ಸ್ ಅಲ್ಲಿ ಕಾಣುತ್ತೆ, 8 ಇಯರ್ಸ್ ಗ್ಯಾಪ್ ಇದೆ ಎರಡು ಕ್ಯಾರೆಕ್ಟರ್ಗೆ. ಸೊ ಆ ಒಂದು ಚೇಂಜ್ ಓವರ್ ಕಾಣುತ್ತೆ.
ನಿಮ್ಮ ಹಿಂದಿನ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ಭಾಳ ನಿರೀಕ್ಷೆ ಇದೆ.
ಹೌದು, ಅಂದ್ರೆ ಅದಕ್ಕೆ ನಾನು ಸ್ಟಾರ್ಟಿಂಗ್ ಅಲ್ಲೇ thanks ಹೇಳಿದ್ದು ಮೀಡಿಯಾ ಎಲ್ಲರಿಗೂ, because ಆ ನಿರೀಕ್ಷೆ ಏನಿದೆ ಅದೇ ನೀವೇ ಅದನ್ನ ಒಂದು ಕ್ರಿಯೇಟ್ ಮಾಡಿದ್ದೀರಾ. ಅಂಡ್ ನಮ್ಗೆ ಇನ್ನೂ ಅನ್ಸುತ್ತೆ ಇನ್ನೂ ಜಾಸ್ತಿ ಮಾಡ್ಬೇಕು, ಏನಾದ್ರೂ ಸ್ಪೆಷಲ್ ಮಾಡ್ಬೇಕು, ಸ್ಟ್ಯಾಂಡ್ ಔಟ್ ಆಗ್ಬೇಕು ಅಂತ. ಆಮೇಲೆ ಪ್ರತಿಯೊಬ್ಬರಿಗೂ ಏನ್ ಹಂಗರ್ ಇದೆ ಈ ಟೀಮಲ್ಲಿ ಅದೆಲ್ಲ ರಿಫ್ಲೆಕ್ಟ್ ಆಗುತ್ತೆ ಸಿನಿಮಾದಲ್ಲಿ. ಅಂಡ್ ಅದೇ ಇವತ್ತು ಆ ನಿರೀಕ್ಷೆನ ಹುಟ್ಟಿಸ್ತಿದೆ ಅಂತ ಅನ್ಕೋತೀನಿ.
ರಾಣಿ ಸಿನಿಮಾ ನಿಮ್ಮ ಜರ್ನಿಗೆ ಎಷ್ಟು ಇಂಪಾರ್ಟೆನ್ಸ್ ಆಗಿದೆ?
ತುಂಬಾ ಇಂಪಾರ್ಟೆಂಟ್ ಸರ್, because C, ಏನೇ ಕನ್ಸು ಏನೇ ಗೋಲ್ಸ್ ಅಂತ ಇದ್ರು ಅದಕ್ಕೊಂದು ಶಕ್ತಿ ಅಂತ ಬೇಕು. ಅಂಡ್ ಆ ಶಕ್ತಿ ನಮ್ಗೆ ಕೊಡ್ಬೇಕು ಅಂದ್ರೆ ಒಬ್ರಿಗೆ ನಮ್ಮೆಲ್ಲ ನಂಬಿಕೆ ಇರ್ಬೇಕು. ಸೊ ಆ ನಂಬಿಕೆನ ಎಸ್ಟಾಬ್ಲಿಷ್ ಮಾಡಕ್ಕೆ ಈ ಪ್ರಾಜೆಕ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇಲ್ಲಾಂದ್ರೆ ಮತ್ತೆ ನಾನು ಆ ಸರ್ಕಲ್ನ ವಾಪಸ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಸೊ ಅಟ್ಲೀಸ್ಟ್ ಅದು ಸ್ಟ್ರೇಟ್ ಆಗಿ ಹೋಗ್ಬೇಕು ಅಂದ್ರೆ ಇದು ವರ್ಕ್ ಆಗ್ಲೇಬೇಕು. ಅದಕ್ಕೆ ನಾವು ಯಾವುದೇ ರೀತಿ, because ಮುಂಚೆ ಏನಾಗ್ತಿತ್ತು ಅಂದ್ರೆ even if in case cinema story ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ರು it's a movie ಅನ್ನೋದು ಒಂದು ಪ್ರೆಸೆಂಟಿಂಗ್ ಮೀಡಿಯಾ ಅದು. ಸೊ ಅದರಲ್ಲಿ ನಿಮ್ಗೆ ನಾವು ಕನ್ಸ್ಯೂಮರ್ಸ್ಗೆ ರೀಸನ್ಸ್ ಕೊಡಕ್ ಆಗಲ್ಲ, ಅಂದ್ರೆ ಪ್ರೊಡಕ್ಷನ್ ಅಲ್ಲಿ ಪ್ರಾಬ್ಲಮ್ ಇತ್ತು, ಅದೇ ಇದ್ರಲ್ಲಿ ಪ್ರಾಬ್ಲಮ್ ಇತ್ತು ಅಂತ. ಸೊ ಇಲ್ಲೂವೇ ಆತರ ಯಾವುದೇ ರೀಸನ್ಸ್ ನಾವು ಕೊಡಬಾರ್ದು ಅಂತ ನಮ್ಮ ಪ್ರೊಡ್ಯೂಸರ್ಸ್ ಉಮೇಶ್ ಸರ್ ಆಗ್ಲಿ, ಚಂದ್ರಕಾಂತ್ ಸರ್ ಆಗ್ಲಿ, ಪ್ರತಿ ಒಂದು ಹಂತದಲ್ಲೂ ಅವ್ರು ಒಂದೇ ಮಾತು ಹೇಳ್ತಿದ್ದು, ಕಾಂಪ್ರಮೈಸ್ ಆಗ್ಬೇಡಿ. ಅಂಡ್ ಅದೇ ನಮ್ಗೆ ಒಂದು ದೊಡ್ಡ ಆಪರ್ಚುನಿಟಿ ಇಲ್ಲಿ, because ದುಡ್ಡು ಹಾಕ್ಲೋ ಬೇಡವೋ, ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಯೋಚನೆ ಮಾಡೋ ಟೈಮಲ್ಲಿ ನೀವು ಫಸ್ಟ್ ಸಿನಿಮಾ ಮಾಡಿ, ರಿಟರ್ನ್ಸ್ ನಾವು ಆಮೇಲೆ ನೋಡ್ತೀವಿ ಅಂತ ಹೇಳೋರು ಇವರು ನಮಗೆ ಸಿಕ್ಕಿದ್ದಾರೆ. ಸೊ ಅದೇ ನಮಗೆ ಒಂದು ತುಂಬಾ ಗ್ರೇಟ್ ಶಕ್ತಿ ಅಂತ ಇಲ್ಲಿದ್ದು. ಸೊ ಕಮರ್ಷಿಯಲಿ ಯಾವುದೇ ರೀತಿಲಿ ಇವರು ಕಡಿಮೆ ಮಾಡಿಲ್ಲ. ಅಂಡ್ ಟೆಕ್ನಿಕಲಿ ನಾವು ನಮ್ಮ ಕೈಯಿಂದ ಎಷ್ಟು ಆಗ್ತಿತ್ತು ಅದ್ರಲ್ಲಿ ನಾವು ಯಾವುದೇ ರೀತಿ ಕಡಿಮೆ ಮಾಡಿಲ್ಲ. ಅಂಡ್ ಓವರ್ ಆಲ್ ನ ಸರ್ ಹೇಳ್ದಾಗೆ, ಸರ್ ಸ್ನೇಹಿತರು, ಡಿಸ್ಟ್ರಿಬ್ಯೂಟರ್ಸ್ ಒಂದಷ್ಟು ಜನ ನೋಡಿ ಆ ಖುಷಿ ಏನಿದೆ, ಒಂದು ಫಸ್ಟ್ ಆಡಿಯನ್ಸ್ ರಿಯಾಕ್ಷನ್ ಏನ್ ಬರುತ್ತೆ, ಅದು ನನ್ಗೆ ಅನ್ಕೋತೀನಿ ಪ್ರೊಡ್ಯೂಸರ್ ಸರ್ಗೂ ಅಷ್ಟೇ ಸ್ಯಾಟಿಸ್ಫೈ ಆಗಿದೆ. ಅಂಡ್ ನಮ್ಗಂತೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಒಳ್ಳೆ ಫ್ಯಾಮಿಲಿ ಪ್ಯಾಕೇಜ್ ಆಯಿತು ಸಿನಿಮಾ ತುಂಬಾ.
ಖಂಡಿತವಾಗ್ಲು ಸರ್, because Guru sir ನನ್ಗೆ ಗೊತ್ತಿರೋ ಹಾಗೆ ಈ ಸ್ಟೋರಿ ಒಂದು 17 to 18 drafts ಮಾಡಿದ್ದಾರೆ. ಆಮೇಲೆ ಆ ಸ್ಟೋರಿ ಮಾಡ್ಬೇಕಾದ್ರೂ ಅವರು ಸುಮ್ಮನೆ ಮಾಡ್ಲಿಲ್ಲ. ನಾವು ಇದಕ್ಕೆ ಅಂತ ಒಂದಷ್ಟು ಸರ್ವೆ ಮಾಡಿದ್ವಿ. ರಾಯಚೂರ್, ಗುಲ್ಬರ್ಗ, ದಾವಣಗೆರೆ, ತುಮಕೂರ್, ಬ್ಯಾಂಗ್ಳೂರ್, ಮೈಸೂರ್, ಇಷ್ಟು ಜಾಗ ಒಂದಷ್ಟು ಸರ್ವೆ ಮಾಡಿದ್ವಿ. ಅಂದ್ರೆ ಎರಡು ರೀತಿ, ಎರಡು ಕ್ವಶನ್ಸ್ ಇತ್ತು. ಒಂದು, ಅವ್ರು ಯಾವ ರೀತಿ ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಿದ್ದಾರೆ. ಇನ್ನೊಂದು, if in case ನಾನು ಆ ಸಿನಿಮಾಲ್ ಇದ್ರೆ ಅದು ಯಾವ ರೀತಿ ಇರ್ಬೋದು. ಸೊ ಇವ್ರಿಗೆ, because ನಾನು ಮುಂಚೆ ಟೆಲಿವಿಷನ್ ಎಲ್ಲ ಮಾಡ್ತಿದ್ದೆ ಅಂಡ್ ಒಂದಷ್ಟು ಫ್ಯಾಮಿಲಿ ಕ್ರೌಡ್ಗೆ ನಾನು ಪರಿಚಯ ಆಗಿದ್ ಇರೋದ್ರಿಂದ ಇವ್ರಿಗೆ ಆ ಒಂದು ಪಾಯಿಂಟ್ ತುಂಬಾ ಕ್ಲಿಯರ್ ಆಗಿತ್ತು. ಓಕೆ, ಇದು ಫ್ಯಾಮಿಲಿ ಓರಿಯೆಂಟೆಡ್ ಏನಾದ್ರೂ ಇರಬೇಕು. ಬಟ್ ಇವತ್ತು ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇಕು ಅಂದಾಗ ನೀವು ಈ ಫೈಟ್ಸ್ ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗೇ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಬಿಸ್ನೆಸ್ ಇದಕ್ಕೆಲ್ಲ. ಅಂಡ್ ಇದಕ್ಕಿಂತ ಮುಂಚೆ ನಾನು ಏನ್ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಆಸ್ ಅನ್ ಆಕ್ಟರ್, ನಾನು ಅದಕ್ಕಿಂತ ಬೇರೆ ರೀತಿಲೂ ಮಾಡ್ಬೋದು ಅಂತ ಒಂದು ಪ್ರೊಜೆಕ್ಟ್ ಮಾಡೋ ಪ್ಲಾಟ್ಫಾರ್ಮ್ ಇದು. ಇಷ್ಟನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಸರ್ ಹೇಳ್ದಾಗೆ ಇದು ಒಂದು ಫ್ಯಾಮಿಲಿ ಆಕ್ಷನ್ ಸಿನಿಮಾ ಇದು.
ಆಕ್ಷನ್ ವೈಸ್ ತುಂಬಾ ರಿಸ್ಕ್.
ಅಂದ್ರೆ ನನ್ಗೆ because ಸುಮಾರು ಸಲ ಇಂಟರ್ವ್ಯೂ ಅಲ್ಲಿ ನಾನು ಮುಂಚೆ ಯಾವ್ದಾದ್ರು ಆಕ್ಷನ್ ಅಥವಾ ಸ್ಟಂಟ್ ಮಾಡಿದಾಗ ನಂಗೆ ಅದ್ರ ಬಗ್ಗೆ ಯಾರಾದ್ರೂ ಕ್ವಶನ್ ಕೇಳಿದಾಗ ನಂಗೆ ತುಂಬಾ ಪ್ರೌಡ್ ಫೀಲ್ ಆಗೋದು ಅದ್ರ ಬಗ್ಗೆ ಮಾತಾಡೋದಕ್ಕೆ. ಸೊ ಈ ಸಿನಿಮಾದಲ್ಲೂ ನೀವು ನೋಡೋ ಪ್ರತಿ ಸ್ಟಂಟ್ಸ್, ನೋಡೋ ಪ್ರತಿ ಆಕ್ಷನ್ಸ್ ನಾನೇ ಮಾಡಿದೀನಿ. ಅಂಡ್ ತುಂಬಾ ಕಲ್ತಿದ್ದೀನಿ. ನನ್ನ ನೋಡಿದಾಗ, ಒಂದು ಚಿಕ್ಕ ವಯಸ್ಸಲ್ಲಿ ಹೀರೋ ಆಗ್ಬೇಕು ಅಂತ ಒಂದು ಕನ್ಸು ಇಟ್ಕೊಂಡಾಗ ನನ್ನ ಯಾವ ರೀತಿ ಸ್ಕ್ರೀನ್ ಅಲ್ಲಿ ನಾನು ನೋಡ್ಕೋತಿದ್ನೋ ಅದನ್ನೆಲ್ಲ ಇವತ್ತು ಇವರು ಪೂರೈಸಿದ್ದಾರೆ. ಸೊ ಆ ಎಲ್ಲ ಆಕ್ಷನ್ಸ್ ಎಲ್ಲ ನೋಡ್ಬೇಕಾದ್ರೆ ಕೆಲವು ಸಲ ನಿಜ ಹೇಳ್ಬೇಕು ಅಂದ್ರೆ ನನ್ಗೂ ನನ್ನ ಮೇಲೆ ಪ್ರೌಡ್ ಆಗುತ್ತೆ.
ಕಿರಣ್, ಈ ಪ್ರಮೋಷನಲ್ ವಿಡಿಯೋ ಮಾಡಿದ ನಂತರ, ಅಂದರೆ ಆ ಚಾಮುಂಡೇಶ್ವರಿ ಸ್ಟುಡಿಯೋಸು ಒಳಗಡೆ ಹೋಗೋದು, ಮೆಟ್ಲು ಹತ್ತೋದು, ಅಲ್ಲಿದ್ದಂಥ ದೊಡ್ಡ ದೊಡ್ಡ ಸಿನಿಮಾಗಳ ಸಕ್ಸಸ್ಫುಲ್ ಆದಂಥ ಆ ಶಿವರನ್ನು ನೋಡ್ತೀರಿ.
ಹೌದು,
ಈ ಶೂಟ್ ಆದಮೇಲೆ ನಿಮ್ಗೆ ಎಷ್ಟು ಫೀಲ್ ಆಯಿತು? ಅಂದರೆ ಎಷ್ಟು ಜನ ದೊಡ್ಡ ದೊಡ್ಡವ್ರು ನಿಮಗೋಸ್ಕರ ಕೆಲಸ ಮಾಡಿದ್ದಾರೆ ಮುಂಚೆ ಎಲ್ಲ, ನಿಮ್ಮ ಹಿಂದಿನವರು, ಅದು ಅಣ್ಣವರಾಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು.
ನಾನು ಅದ್ರಲ್ಲೂ ಒಂದು ಆ ಮಾತನ್ನ ಹೇಳಿದೀನಿ, ಈ ಇಂಡಸ್ಟ್ರಿನ ಕಟ್ಕೊಡೋದಕ್ಕೆ ಹಿರಿಯರು ತುಂಬಾ ಕಷ್ಟಪಟ್ಟಿದ್ದಾರೆ. ಅಂಡ್ ಸರ್, ಇವತ್ತು ಎಲ್ಲೋ ಒಂದ್ ಕಡೆ ನಮ್ ರೆಸ್ಪಾನ್ಸಿಬಿಲಿಟಿ ಹೌದು ಅದು. Because ಇದೊಂದು ಪ್ಲಾಟ್ಫಾರ್ಮ್ ಏನಿದೆ, ಇದು ಓವರ್ ನೈಟ್ ಆಗಿರೋ ಪ್ಲಾಟ್ಫಾರ್ಮ್ ಅಲ್ಲ. ಇದು ಸ್ಟೆಪ್ ಬೈ ಸ್ಟೆಪ್ ಏಜಸ್ ಇಂದ ಮಾಡ್ತಾ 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 ಇವತ್ತು ಸ್ಯಾಂಡಲ್ವುಡ್ ಅಂತ ನಾವ್ ಏನ್ ಹೇಳ್ತೀವಿ ಅಥವಾ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅಂತ ಏನ್ ಹೇಳ್ತೀವಿ, ಅದೊಂದು
ಚಂದನವನ ಗುರು, ಚಂದನವನ.
ಹಾ, ಚಂದನವನ ಅಂತ ಏನ್ ಹೇಳ್ತೀವಿ, ಅದೊಂದು ಪ್ಲಾಟ್ಫಾರ್ಮ್ ಏನ್ ಕ್ರಿಯೇಟ್ ಆಗಿದೆ, ಅದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅಂಡ್ ಇವತ್ತು ನಾವು ಆ ಒಂದು ಪೊಸಿಷನ್ ಬಂದಾಗ ನನ್ನ ಪ್ರಕಾರ ಅದೊಂದು ರೆಸ್ಪಾನ್ಸಿಬಿಲಿಟಿನೇ. Because ನಾವ್ ಇವತ್ತು ಏನ್ ಕಟ್ಕೊಡ್ತೀವಿ ಅದು ನೆಕ್ಸ್ಟ್ ಜನರೇಷನ್ಗೂ ಹಾಗೆ ಹೋಗುತ್ತೆ. If in case ಇಲ್ಲಿ ಏನಾದ್ರು ಡೌನ್ ಫಾಲ್ ಇದ್ದಾಗ ಅದು ಹಾಗೆ ಕ್ಯಾರಿ ಆಗುತ್ತೆ. ಸೊ ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಆ ಐಡಿಯಾ ಆಕ್ಚುಲಿ ಬಂದಿದ್ದೇ ಅಲ್ಲಿ ನಾವು ಆ ಟ್ರಾಫೀಸು, ಆಮೇಲೆ ನಮಗೆ ಸರ್ ಹೇಳಿದ್ರು ಇಲ್ಲಿ ಈ ತರ ಎಲ್ಲ ಸಿನಿಮಾ ಪ್ರೊಡಕ್ಷನ್ ಆಗಿತ್ತು, ಆ ಕಾಲದಲ್ಲಿ ಈ ತರ ಎಲ್ಲ ಎಲ್ಲ ಬರ್ತಿದ್ರು, ಆಮೇಲೆ ಅಲ್ಲಿ ಇಟ್ಟಿದ್ದೊಂದು ಹಳೆ ಕ್ಯಾಮ್ರಾ. ಸೊ ನಾನು ಅದನ್ನ ನೋಡ್ಬೇಕಾದ್ರೆ ಈ ಕ್ಯಾಮ್ರಾ ಇಂದ ಎಂತೆಂತ ಆರ್ಟಿಸ್ಟ್ ನ ಇಲ್ಲಿ ನೋಡಿದ್ದಾರೆ ಅನ್ನೋ ಒಂದು ಫೀಲು, ಅಥವಾ ಈ ಕ್ಯಾಮ್ರಾ ಲೆನ್ಸ್ ಎಷ್ಟು ಜನ ದೊಡ್ಡ ಪರ್ಫಾರ್ಮೆನ್ಸ್, ಎಂತೆಂತ ಪರ್ಫಾರ್ಮೆನ್ಸ್ ನೋಡಿದೆ ಈ ಕ್ಯಾಮ್ರಾ, ಇದೆಲ್ಲ ಬಂದಾಗ ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆನೇ ಮಾತಾಡ್ತಿದ್ರು. ಅಟ್ಲೀಸ್ಟ್ ಒಂದು ಇನಿಷಿಯಲಿ ನಾವೇನಾದ್ರೂ ಸ್ಟಾರ್ಟ್ ಮಾಡೋಣ ಅಂತ ಅನ್ಸಿತ್ತು.
ಈಗ ಕಿರುತೆರೆ
ರೀಚ್ ಮಾಡ್ಸೋದಕ್ಕೆ, because ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರೆ ಅದು ರೀಚ್ ಆಗೋದು ತುಂಬಾ ಇಂಪಾರ್ಟೆಂಟ್. ಆಮೇಲೆ ರೀಚು ಪಾಪ್ಯುಲಾರಿಟಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ. Because ನೀವು ಇನ್ಸ್ಟಾಗ್ರಾಮ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದಾಗ ಸಾವಿರಾರು ಪೋಸ್ಟ್ ನೋಡ್ತೀರಾ, ಬಟ್ ಆದ್ರೂ ಯಾವುದೋ ಒಂದು ಪೋಸ್ಟ್ ಕ್ಲಿಕ್ ಮಾಡಬೇಕು ಅಂದ್ರೆ ಏನೋ ಒಂದು ಕನೆಕ್ಷನ್ ಇರಬೇಕು ಆ ಪೋಸ್ಟ್ ಅಲ್ಲಿ ಬರೋ ವ್ಯಕ್ತಿಗೂ ಮತ್ತೆ ಆ ಆಡಿಯನ್ಸ್ಗೂ. ಸೊ ಅದು ತುಂಬಾ ಹೆಲ್ಪ್ ಮಾಡಿದೆ in terms of promotions. But end of the day ನಾವು ಎಷ್ಟೇ ಸರ್ ಕೇಳಿದ್ರು ಅನ್ಸುತ್ತೆ, 8 ಮಿಲಿಯನ್ ವ್ಯೂಸ್ ನ ಹೇಗೆ ನಾವು ಟಿಕೆಟ್ ಕನ್ವರ್ಟ್ ಮಾಡೋದು. ಬಟ್ 8 ಮಿಲಿಯನ್ ವ್ಯೂಸ್ ಅಲ್ಲಿ ಅಷ್ಟು ಜನ ಸಿನಿಮಾ ಆಸಕ್ತಿ ಇರ್ತಾರೆ ಅಂತಾನು ಇಲ್ಲ. ಅವರು ಎಷ್ಟೇ ನಮ್ಗೆ ಹತ್ರ ಆದ್ರೂ ಅವರು ಇಂಡಿವಿಜುವಲ್ ಡಿಸೈಡ್ ಮಾಡ್ತಾರೆ ಅದು ಅವ್ರಿಗೆ ಎಷ್ಟು ಹತ್ರ ಆಗೋ ಸಿನಿಮಾ ಅಂತ. Maybe just because they know us, ಅವರು ಕ್ಲಿಕ್ ಮಾಡಿ ಅದನ್ನ ನೋಡ್ಬೋದು, ಅದ್ರಲ್ಲಿ ಏನ್ ವಿಷಯ ಇದೆ ಅಂತ ನೋಡ್ಬೋದು. ಬಟ್ ದುಡ್ಡು ಕೊಟ್ಟು ಟಿಕೆಟ್ ತಗೊಂಡು ನಮ್ಮನ್ನ ನೋಡ್ಬೇಕು ಅಂದಾಗ ನನ್ಕಿಂತ ಸಿನಿಮಾದಲ್ಲಿ ವಿಷಯ ಇರಬೇಕು. ಸೊ ಆದಷ್ಟು ನಾವು ಎಲ್ಲಾ ಕಾನ್ಸಂಟ್ರೇಷನ್ ಆ ಸಿನಿಮಾಗೆ ಅದಕ್ಕೆ ಹಾಕಿದೀವಿ. ನಾಳೆ ದಿನ ಸಿನಿಮಾ ನೋಡಿದಾಗ ಮನ್ಸ್ಪೂರ್ವಕವಾಗಿ ಅವ್ರಿಗೆ ಇಷ್ಟ ಆಗಿ ಅವರು ಥಿಯೇಟರ್ ಬರ್ಲಿ ಅನ್ನೋ ತರ.
ನಿಮಗೆ ನಿಯರೆಸ್ಟ್ ಥಿಯೇಟರ್ ಬರ್ತಾ ಇದೀವಿ, ಸಿನಿಮಾ ನೋಡಿ ಅಂತ ಅಲ್ಲೇ ಹಂಗೆ ಫೇಸ್ಬುಕ್ ಅಲ್ಲೇನೋ ಅಥವಾ ನಿಮ್ಮ ಇನ್ಸ್ಟಾಗ್ರಾಮ್.
ಹೌದು ಹೌದು ಸರ್. ಅಂದ್ರೆ ಸೋಷಿಯಲ್ ಮೀಡಿಯಾ ಈಗ ತುಂಬಾ ಎಲ್ಲರಿಗೂ ರೀಚೇಬಲ್ ಆಗಿದೆ. ಅಂಡ್ ಸೋಷಿಯಲ್ ಮೀಡಿಯಾ ಒಂದು ಓಪನ್ ಪ್ಲಾಟ್ಫಾರ್ಮ್. ಸೊ ಆದಷ್ಟು ಅಲ್ಲೂ ಒಂದಷ್ಟು ಟ್ರೈ ಮಾಡ್ತಾ ಇದೀವಿ. ಈಗ ನಾವು ಫಸ್ಟ್ ಸ್ಕೈ ಡೈವಿಂಗ್ ಏನ್ ಮಾಡಿದ್ವಿ, ಸಿನಿಮಾಗೂ ಸ್ಕೈ ಡೈವಿಂಗು ಯಾವುದೇ ರೀತಿ ಸಂಬಂಧ ಇಲ್ಲ. ಬಟ್ ಯಾಕೆ ಮಾಡಿದ್ದು ಅಂದ್ರೆ ಅಟೆನ್ಷನ್ ಗ್ರಾಬಿಂಗ್. ಸೊ ಫಸ್ಟ್
ಅಲ್ಲ ಸರ್, ಕೇಳ್ತಾ ಇರೋದು ನೀವು ಆ ವಿಡಿಯೋದಲ್ಲೇ ಹಾಕ್ಬೇಕಿತ್ತು ಅಂತನಾ?
ಆ ವಿಡಿಯೋ ಮೂಲಕ ಅಭಿಯಾನ ಅವಾಗ ಹೇಳಿದ್ರಲ್ಲ ನೀವು, we want theatre.
ಹಾಂ ಹಾಂ.
ಎಲ್ಲ cinema end of the day ನಾವು ಎಲ್ಲ ಒಂದೇ ಅಂತ ನಾವು ಹೇಳ್ತೀವಲ್ಲ.
ಈ ತರ ಶುರು ಮಾಡಿ ಬೇರೆಯವ್ರನ್ನೆಲ್ಲ ಫಾಲೋ ಮಾಡಿ.
Thank you sir.
ಈ ಸ್ಕೈ ಡೈವಿಂಗ್ ಎಲ್ಲ ನಿಮ್ಗೆ ಎಷ್ಟು ಹೆಲ್ಪ್ ಆಯಿತು? ಅಂದರೆ ಅಟೆನ್ಷನ್ ಗ್ರ್ಯಾಬ್ ಮಾಡೋದಕ್ಕೆ ಎಷ್ಟು?
ಸರ್, ಇನಿಷಿಯಲ್ ಡೇಸ್ ಅಲ್ಲಿ because ನಮಗ್ ಗೊತ್ತು, ನಾವು ಇದಕ್ಕಿಂತ ಮುಂಚೆ ಒಂದಷ್ಟು ಪ್ರಾಜೆಕ್ಟ್ ಮಾಡಿದೀವಿ, ಆ ಅಟೆನ್ಷನ್ ಗ್ರಾಬಿಂಗ್ ತುಂಬಾ ಕಷ್ಟ ಆಗ್ತಿತ್ತು. Because quality of the cinema ನೋಡೋದು ಅವರು ನಮ್ಮನ್ನ ನೋಡಿದಾಗ, ಬಟ್ ಆ ನೋಡೋ ಆಸಕ್ತಿನೇ ಇಲ್ಲ ಇಲ್ಲ ಅಂತ ಅಂದಾಗ ಹೇಗೆ ನಾವು ರೀಚ್ ಮಾಡ್ತೀವಿ? ಸೊ ಇನಿಷಿಯಲ್ ಆ ಟೈಟಲ್ ಏನ್ ಅನೌನ್ಸ್ ಆಯ್ತು ಅಲ್ಲಿಂದ, ನಾನು ಅದಕ್ಕೆ ನನ್ನ ಸ್ಪೀಚ್ಗಿಂತ ಮುಂಚೆ ಎಲ್ಲರಿಗೂ thanks ಏನಕ್ಕೆ ಹೇಳಿದ್ದು ಅಂದ್ರೆ, ಅಲ್ಲಿಂದ ಇಲ್ಲಿವರೆಗೂ ಅದು ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದೀರಾ ಅಂಡ್ ಅದರಿಂದ ಜನಕ್ಕೆ ಒಂದಷ್ಟು ಕ್ಯೂರಿಯಾಸಿಟಿ ಹುಟ್ಟಿದೆ ಅಂತ ಅನ್ಕೋತೀನಿ.
ಕಿರಣ್ ಅವರೇ, ಈ ಕನ್ನಡ ರಿಲೇಟೆಡ್ ಆಗಿ ಏನಾದ್ರು ಮೇನ್ ಫೋಕಸ್ ಇದೆಯಾ ಸಿನಿಮಾನಲ್ಲಿ? ಕನ್ನಡ ಲ್ಯಾಂಗ್ವೇಜ್, because you come from Kannada people.
ಇಲ್ಲ ಇಲ್ಲ ಸರ್, ಆ ಥರ
ಏನಿಲ್ಲ, ಏನೋ ಸಾಂಗ್ ಗೀಂಗ್ ಆ ಥರದ್ದು
ಇಲ್ಲ ಇಲ್ಲ.
ಸ್ಪೆಸಿಫಿಕ್ಲಿ ಆ ಥರದ್ದು ಯಾವುದಿಲ್ಲ ಸರ್.
ತುಂಬಾ ಕಷ್ಟ.